ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. SanjayRaut ಥರದ ಒಬ್ಬನೇ ಒಬ್ಬ ಮಿತ್ರ ಇದ್ದು ಬಿಟ್ರೆ ಶತ್ರುಗಳೇ ಬೇಕಾಗಿಲ್ಲ. ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಮೊನ್ನೆ ಯಾವಾಗ ಭಾರತೀಯ ಜನತಾ ಪಾರ್ಟಿಯ ಗೆಲುವು ಅಂತ ಗೊತ್ತಾಗುತ್ತೋ ಆವಾಗ ಈ ಮನುಷ್ಯ ಮಾತಾಡಲಿಕ್ಕೆ ಶುರು ಮಾಡ್ತಾರೆ, ಮಾಧ್ಯಮಗಳಿಗೆ ಹೇಳ್ತಾರೆ, ಈ ಸೋಲಿಗೆ ಅಡಾನಿ ಕಾರಣ, ನರೇಂದ್ರ ಮೋದಿ, ಅಮಿತ್ ಶಾ, ಅಡಾನಿ ಎಲ್ಲ ಸೇರಿ ಇಡೀ ಚುನಾವಣೆಯನ್ನೇ ಬಕ್ ಬರಲು ಬೀಳಿಸ್ಬಿಟ್ರು ಅಂತ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ಸ್ವಾಭಾವಿಕವಾಗಿದ್ದು ಹತಾಶ ಮನಸ್ಥಿತಿ ಅಂತ ಸುಮ್ಮನಾಗ್ಬಿಡ್ಬೋದು. ಮಾರನೇ ದಿವಸ ಸ್ವತಃ UddhavThackeray, SanjayRaut ಕೂತ್ಕೊಂಡು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಇದ್ದಕ್ಕಿದ್ದ ಹಾಗೆ ಅಲ್ಲಿ ಪಾತ್ರ ಬದಲಾಗ್ಬಿಡುತ್ತೆ. ಯಾವ ಅಡಾನಿ ಹೆಸರನ್ನು ಹೇಳ್ತಾರೋ ಅಡಾನಿ ಹೋಗ್ಬಿಡ್ತಾರೆ. ಆ ಜಾಗಕ್ಕೆ ನಿವೃತ್ತ ಮುಖ್ಯ ನ್ಯಾಯಾಧೀಶರಾದಂಥ DY Chandrachud ಅವರ ಹೆಸರನ್ನು ಹೇಳ್ತಾರೆ. Honourable chief justice DY Chandrachud ಅವರು ಏನಿದ್ರಲ್ಲ ಅವ್ರ ಹೆಸರನ್ನು ಹೇಳ್ತಾರೆ. DY Chandrachud ಅವರಿಂದ ನಮಗೆ ಸೋಲಾಯಿತು. ಅಯ್ಯೋ ದೇವ್ರೆ, ಮಾಧ್ಯಮದವರೆಲ್ಲ ನಿಬ್ಬೆರಗಾಗ್ಬಿಡ್ತಾರೆ, ಇದೇನಿದು, ಇದ್ದ ಈ ಚುನಾವಣೆಗೂ ಚಂದ್ರಚೂಡ್ ಅವ್ರಿಗೂ ಏನ್ರಿ ಸಂಬಂಧ? ನೋಡಿದ್ರೆ ಅವಾಗ ಹೇಳ್ತಾರೆ, ಇಲ್ಲ ಇವರು ನಮ್ಮ 40 ಶಾಸಕರನ್ನು ಅವಾಗ ಅನರ್ಹಗೊಳಿಸ್ಬಿಟ್ಟಿದ್ರೆ ನಮ್ಗೆ ಈ ಪರಿಸ್ಥಿತಿ ಇವತ್ತು ಬರ್ತಿರಲಿಲ್ಲ. ಈ ದೇಶದಲ್ಲಿ ಒಂದು ಸಂವಿಧಾನ ಇದೆ. ಸಂವಿಧಾನದ ಪ್ರಕಾರ ಯಾವುದೇ ವಿಧಾನಮಂಡಲದಲ್ಲಿ ನಡೆಯುವಂಥ ವಿದ್ಯಮಾನಗಳಿಗೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ಬಂದಾಗ ಅದನ್ನು ತೀರ್ಮಾನ ಮಾಡುವಂಥ ಹೊಣೆಗಾರಿಕೆ, ಅಧಿಕಾರ, ಹಕ್ಕು ಮೂರು ಇರೋದು ವಿಧಾನಸಭಾ ಅಧ್ಯಕ್ಷರಿಗೆ. ಇವ್ರು ಏನು ಮಾಡ್ತಾರೆ, ಎಡಚಾರದ ಒಂದು ಪ್ರಾಬ್ಲಮ್ ಇದೆ, ತಮಗೆ ಯಾವುದೇ ಸಮಸ್ಯೆ ಬಂದರೂ ನೇರವಾಗಿ ಸುಪ್ರೀಂ ಕೋರ್ಟ್ ಬಾಗಿಲು ಬಡಿತಾರೆ. ಸುಪ್ರೀಂ ಕೋರ್ಟ್ನವರು ಒಪ್ಕೊಂಡು ಇವರ ಪರವಾಗಿ ಜಡ್ಜ್ಮೆಂಟ್ ಕೊಟ್ಬಿಟ್ರೆ ಇವ್ರಿಗೆ ಇನ್ನಿಲ್ಲದ ಹಾಗೆ ಸಂವಿಧಾನದ ಮೇಲೆ ನಂಬಿಕೆ, ನೋಡಿ ನಾವು ಸಂವಿಧಾನ ಭಾಳ ದೊಡ್ಡದು, ಅದರಿಂದ ನಮಗೆ ನ್ಯಾಯ ಸಿಕ್ತು ಅಂತಾರೆ. ಇವರ ಮನಸ್ಸಿಗೆ ವಿರುದ್ಧ ಆಗಿಬಿಟ್ರೆ ನರೇಂದ್ರ ಮೋದಿಗೆ ಬುಕ್ ಆಗಿದೆ ಇದು ಕೋರ್ಟು ಅಂತ ಹೇಳ್ತಾರೆ. ನರೇಂದ್ರ ಮೋದಿಗೆ CBI book ಆಗಿದೆ, ನರೇಂದ್ರ ಮೋದಿಗೆ ED book ಆಗಿದೆ, ನರೇಂದ್ರ ಮೋದಿಗೆ ಎಲೆಕ್ಷನ್ ಕಮಿಷನ್ ಬುಕ್ ಆಗಿದೆ, ನರೇಂದ್ರ ಮೋದಿಗೆ ಕೋರ್ಟ್ ಬುಕ್ ಆಗಿದೆ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಇವರು 40 ಶಾಸಕರು ಬಂಡಾಯ ಎದ್ದು ಹೋಗ್ತಾರೋ ಆ ಸಂದರ್ಭದಲ್ಲಿ UddhavThackeray ಮಾಡಬೇಕಾಗಿದ್ದ ಕೆಲಸ ಏನು? ಫ್ಲೋರ್ ಆಫ್ the house ಅಂತ ಏನಿದೆ ಅಲ್ಲಿ ತನ್ನ ಶಕ್ತಿ ಪ್ರದರ್ಶನ ಮಾಡಬೇಕು. ಅದಾದಮೇಲೆ ಅಲ್ಲಿ ಸ್ಪೀಕರ್ ತೀರ್ಮಾನವನ್ನು ಕೊಡ್ತಾರೆ. ಆದರೆ ಇವ್ರು ನೇರ ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಆವಾಗ DY Chandrachud ಅವರು ಹೇಳ್ತಾರೆ, ಅಲ್ಲಿ ಫ್ಲೋರ್ ಆಫ್ the house ಇದೆ, ಅಲ್ಲಿ ಹೋಗಿ ನೀನು ನಿನ್ನ ಶಕ್ತಿಯನ್ನು ತೋರಿಸು, ಅಲ್ಲಿ ವಿಧಾನಸಭಾ ಅಧ್ಯಕ್ಷ ಇದ್ದಾರೆ ನಾರ್ವೇಕರ್ ಅಂಥೇಳಿ, ಅವ್ರು ತೀರ್ಮಾನ ಮಾಡ್ತಾರೆ ಅಂತ ಹೇಳ್ತಾರೆ. ಸಂವಿಧಾನಬದ್ಧವಾಗಿ ಏನು ಹೇಳ್ಬೇಕು ಅದೇ ಹೇಳ್ತಾರೆ. ಅದನ್ನು ಇವತ್ತು ಇವರು ಹೇಳ್ತಾ ಇರೋದು. ಎಂಥ ಇವರು ಬೇರೆಯವ್ರಿಗೆ ಸಗಣಿ ಎರಚೋರ್ಲಿ ಎಂಥ ನಿಸ್ಸೀಮರು ಅನ್ನೋದಕ್ಕೆ ಈ ಮಾತನ್ನು ಹೇಳ್ತೀನಿ. ಸುಮ್ಮನೆ ಒಂದ್ಸಲ ಆಲೋಚನೆ ಮಾಡಿ ನೋಡಿ, 2019ಕ್ಕೆ ಹಿಂದ್ಗಡೆ ಹೋಗೋಣ, ಇವರ ದುರ್ವರ್ತನೆ ಹೇಗಿತ್ತು, ಅವತ್ತು ಸೌಜನ್ಯದಿಂದ ಇದ್ದಿದ್ರೆ ಇವತ್ತೇನಾಗ್ತಿತ್ತು ಅಂತ ಎರಡೂ ಈಗ ಹೇಳ್ಬಿಡ್ತೇನೆ ನಿಮಗೆ. ಅವತ್ತು 2019 ಇವರು ಇವ್ರದ್ದೊಂದು ಪರಿಪಾಠ ಇದೆ, ಪರಂಪರೆ ಇದೆ, ಸಂಪ್ರದಾಯ ಇದೆ. ಮಾತೋಶ್ರೀಯ ಯಾರ್ಯಾರಿದಾರಲ್ಲ, ಅದು ಬಾಳಾ ಠಾಕ್ರೆ ಇರ್ಬೋದು, ಆದಿತ್ಯ ಠಾಕ್ರೆ ಇರ್ಬೋದು, ಉದ್ಧವ್ ಠಾಕ್ರೆ ಇರ್ಬೋದು, ಇವ್ರು ಯಾರು ಇನ್ನೊಬ್ಬರ ಮನೆಯ ಬಾಗಿಲನ್ನು ತಟ್ಟಲ್ಲ ಅಂತ 2019ರವರೆಗೂ ಒಂದು ಇದನ್ನು ಇಟ್ಕೊಂಡಿದ್ರು, ಘನತೆ ಗಾಂಭೀರ್ಯವನ್ನು ಉಳಿಸ್ಕೊಂಡಿದ್ರು. ಯಾವುದೇ ನಾಯಕರಾದರೂ ಇವ್ರ ಮನೆಗೆ ಬರ್ಬೇಕು, ಅದು ಅಡ್ವಾಣಿ ಇರಲಿ, ಅಟಲ್ ಬಿಹಾರಿ ವಾಜಪೇಯಿ ಇರಲಿ, ಯಾರೇ ಇದ್ದರು ನೇರವಾಗಿ ಮಾತೋಶ್ರೀಗೆ ಬರೋರು, ಅಲ್ಲಿ ಬಂದು ಮಾತುಕತೆಯನ್ನು ನಡೆಸೋರು. ಬಾಳಾ ಠಾಕ್ರೆ ಇರೋವರೆಗೂ ಅವ್ರ ಜೊತೆ ವಿಶ್ವಾಸ ಇದ್ದದ್ರಿಂದ ದೊಡ್ಡ ದೊಡ್ಡ ನಾಯಕರು ಕೂಡ ಅವ್ರ ಮನೆಗೆ ಹೋಗ್ತಿದ್ರು, ವಿಶ್ವಾಸಕ್ಕೋಸ್ಕರ, ದೊಡ್ಡ ಮನುಷ್ಯ ಅಂತಲ್ಲ. ಉದ್ಧವ್ ಠಾಕ್ರೆ ಅದು ಮುಂದುವರ್ಸ್ಕೊಂಡೋದ್ರು. ಅಮಿತ್ ಶಾ ಭೇಟಿ ಆಗಬೇಕು ಅಂತಾರೆ, ಮನೆಗೆ ಬನ್ನಿ ಅಂತಾರೆ. ಅಮಿತ್ ಶಾ ಏನು ಬೇಜಾರು ಮಾಡ್ಕೊಳ್ಳಿಲ್ಲ, ಪಕ್ಷದ ಕೆಲಸ ಅಂಥೇಳಿ ದೇವೇಂದ್ರ ಫಡ್ನವೀಸ್ ಕರ್ಕೊಂಡು ಇವ್ರು ಮನೆಗೆ ಹೋಗ್ತಾರೆ ಮಾತೋಶ್ರೀಗೆ. ಕಾಯಿಸ್ತಾರೆ ಫಸ್ಟು ಉದ್ಧವ್ ಠಾಕ್ರೆ ಅಮಿತ್ ಶಾನನ್ನು ಕಾಯಿಸ್ತಾರೆ ವೇಟಿಂಗ್ ಲೌಂಜಲ್ಲಿ. ಅದಾದ ಮೇಲೆ ಅಮಿತ್ ಶಾನ ಒಬ್ಬರನ್ನೇ ರೂಮಲ್ಲಿ ಕರೆಸಲಾಗತ್ತೆ, ದೇವೇಂದ್ರ ಫಡ್ನವೀಸ್ ಹೊರಗಡೆ ಕಾಯ್ಕೊಂಡು ಕೂತಿರ್ತಾರೆ. ನೀವು ಒಳಗೆ ಬರಬಾರ್ದಂತೆ, ಅವರೊಬ್ಬರೇ ಬರ್ಬೇಕಂತೆ ಅಂತ ಚೇಲ ಬಂದು ಹೇಳ್ತಾನೆ. ಅಮಿತ್ ಶಾ ಒಳಗಡೆ ಹೋಗ್ತಾರೆ, ಬಾಗಿಲು ಹಾಕ್ತಾರೆ, ಮಾತುಕತೆ ನಡೆಯುತ್ತೆ, ಹೊರಗಡೆ ಬರ್ತಾರೆ. ದೇವೇಂದ್ರ ಫಡ್ನವೀಸ್, ಅಮಿತ್ ಶಾ ಹೊರಗಡೆ ಬರ್ತಾರೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ಪರಿಪಾಠ ಇದೆ, ಏನಂದರೆ ಯಾವುದೇ ಗೌಪ್ಯವಾದಂಥ ಮಾತುಕತೆಯನ್ನು ಸಾರ್ವಜನಿಕವಾಗಿ ಎಲ್ಲಿಯೂ ಹೇಳಬಾರ್ದು, ಅದು ಒಳ್ಳೆಯದಾದರೂ ಕೆಟ್ಟದ್ದಾದರೂ. ಯಾವ 105 ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಗಳಿಸಿತ್ತೋ, ಯಾವ 56 ಸ್ಥಾನಗಳನ್ನು ಶಿವಸೇನೆ ಗಳಿಸಿತ್ತೋ ಅಂಥ ಸ್ಥಿತಿಯಲ್ಲಿ SanjayRaut ಕಂಡೀಷನ್ ಹಾಕ್ತಾನೆ ಅಮಿತ್ ಶಾ ಅವ್ರಿಗೆ, ನೀವು ನಮ್ಮ ಮುಖ್ಯಮಂತ್ರಿ ಪಟ್ಟ ಬಿಟ್ಟುಕೊಟ್ರೆ ಸರ್ಕಾರ ಮಾಡೋಣ, ಇಲ್ಲದೇ ಇದ್ರೆ ನಮ್ಗೆ ಬೇಕಾಗಿಲ್ಲ ನೀವು ಅಂತ ಹೇಳ್ತಾರೆ. ಅಮಿತ್ ಶಾ ವಾಪಸ್ ಹೋಗಿ ನರೇಂದ್ರ ಮೋದಿಗೆ ವರದಿಯನ್ನು ಮಾಡ್ತಾರೆ. ಅದಾದಮೇಲೆ ನಡೆದ ವಿದ್ಯಮಾನಗಳು ನಿಮಗೆ ಗೊತ್ತಿರುವಂಥದ್ದೇ. ಮುಂದೆ ಅದು ಏನಾಯಿತು ಅಂತ ನಿಮ್ಗೆ ಹೇಳಬೇಕಾದಂಥ ಅಗತ್ಯತೆ ಇಲ್ಲ. ಅವತ್ತು ಏನು ಅವಮಾನವನ್ನು ಮಾಡಿದರು ಅಮಿತ್ ಶಾಗೆ, ಆ ಅವಮಾನಕ್ಕೆ ಸೇಡನ್ನು ಮುಂದೆ ಅದೇ ಅಮಿತ್ ಶಾ ಏಕನಾಥ್ ಶಿಂದೆಯ 40 ಜನ ಬಂಡಾಯ ಶಾಸಕರನ್ನ ಕರ್ಕೊಂಡು ಸರ್ಕಾರ ಮಾಡುವ ಮೂಲಕ ಚಾಟಿ ಏಟನ್ನು ಕೊಡ್ತಾರೆ ಉದ್ಧವ್ ಠಾಕ್ರೆಗೆ, ಕಪಾಳಕ್ಕೆ ಕಪಾಳ ಮೋಕ್ಷ ಮಾಡ್ತಾರೆ. ಜೊತೆಗೆ ಈ ಬಾರಿಯಲ್ಲಿ ಪಕ್ಷವೇ ಇರಲಾರ್ದ ಹಾಗೆ ಮಾಡ್ತಾರೆ. ಚಾಣಕ್ಯ ಅಂತ ಅಂಥವ್ರಿಗೆ ಹೇಳೋದು. ಈ ಶರದ್ ಪವಾರ್ ಥರದವ್ರಿಗೆ ಚಾಣಕ್ಯ ಅನ್ನಲ್ಲ, ಶರದ್ ಪವಾರ್ ಥರದವ್ರಿಗೆ ವ್ಯಾಪಾರಿ ಅಂತ ಹೇಳ್ತಾರೆ. ಅವತ್ತೇನಾದರೂ ಉದ್ಧವ್ ಠಾಕ್ರೆಗಿದ್ದದ್ದು ಧೃತರಾಷ್ಟ್ರ ಪ್ರೇಮ, ಮಗನನ್ನು ಮುಂತರ್ಬೇಕು ಆದಿತ್ಯ ಠಾಕ್ರೆಯನ್ನ. ಅವತ್ತೇನಾದರೂ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿದರೆ, ನನ್ನ ಮಗನಿಗೆ ನೀವು ಉಪಮುಖ್ಯಮಂತ್ರಿ ಸ್ಥಾನ ಕೊಡು ಅಂತ ಹೇಳಿದರೆ ಇಲ್ಲ ಅಂತ ಹೇಳಲಿಕ್ಕೆ ಆಗ್ತಾನೆ ಇರಲಿಲ್ಲ. ಅವತ್ತು ಏನಾದರೂ ಆದಿತ್ಯ ಠಾಕ್ರೆ ಉಪಮುಖ್ಯಮಂತ್ರಿ ಆಗಿದ್ದರೆ 5 ವರ್ಷಗಳ ಅನುಭವ ಆಗಿರೋದು ಆಡಳಿತದಲ್ಲಿ, ಜೊತೆಗೆ ಒಂದು ಒಳ್ಳೆಯ ಸರ್ಕಾರ ರಚನೆ ಆಗಿರೋದು, ಇವರು ಸರ್ಕಾರದ ಭಾಗವಾಗಿರೋರು, ಇವರ ಶಾಸಕರು ಇವರು ನಂಬ್ಕೊಂಡು ಯಾರು ಬಂದಿದ್ರು ಅವರೆಲ್ಲ ಸಚಿವರಾಗಿರೋರು, ಪಕ್ಷ ಸಮೃದ್ಧ ಆಗಿರೋದು. 2 ಟರ್ಮ್ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆದಮೇಲೆ ಈ ಬಾರಿ ಮತ್ತೆ ಅದೇ ಅಲಯನ್ಸ್, ಅದೇ ಶಿವಸೇನೆ, ಅದೇ ಭಾರತೀಯ ಜನತಾ ಪಾರ್ಟಿ ಚುನಾವಣೆಗೆ ನಿಂತು ಈ ರೀತಿ ಗೆದ್ದಿದ್ರೆ ಆವಾಗ ಅದೇ ಅಮಿತ್ ಶಾ ಎದುರಿಗೆ ಇದೇ ಉದ್ಧವ್ ಠಾಕ್ರೆ ಕೇಳಬಹುದಿತ್ತು, ನೋಡಿ 2 ಸಲ ನಿಮ್ಮವ್ರು ಮುಖ್ಯಮಂತ್ರಿ ಆಗಿದ್ದಾರೆ, 2 ಸಲ ದೇವೇಂದ್ರ ಫಡ್ನವೀಸ್ ಅದ ನಾವು ಒಪ್ಕೊಂಡಿದ್ದೀವಿ, ಈ ಬಾರಿ ನನ್ನ ಮಗನಿಗೆ ಅವಕಾಶ ಕೊಡಿ ಆದಿತ್ಯ ಠಾಕ್ರೆಗೆ, ಆತ ಮುಂದೆ ಬರಲಿ ಅಂತ ಒಂದು ಮಾತು ಹೇಳಿದರೆ ಹಿಂತೆಗೀಲಿಕ್ಕೆ ಸ್ವತಃ ಅಮಿತ್ ಶಾಗೂ ಸಾಧ್ಯ ಆಗ್ತಿರ್ಲಿಲ್ಲ, ನರೇಂದ್ರ ಮೋದಿಗೂ ಸಾಧ್ಯ ಆಗ್ತಾಯಿರಲಿಲ್ಲ. ರಾಜಕಾರಣದಲ್ಲಿ ಸಹನೆ, ತಾಳ್ಮೆ, ವಿವೇಚನಾ ಬುದ್ಧಿ, ವಿವೇಕ ಇಷ್ಟನ್ನು ಇಟ್ಟುಕೊಂಡು ಜೀವನ ಮಾಡಬೇಕು. ಸ್ಥಿಮಿತದಲ್ಲಿ ಮಾತನಾಡಬೇಕು. ತೆಗೆದುಕೊಳ್ಳುವ ತೀರ್ಮಾನದ ಬಗ್ಗೆ 10 ಸಲ 10 ದಿಕ್ಕುಗಳಲ್ಲಿ ಆಲೋಚನೆಯನ್ನು ಮಾಡಬೇಕು. ಒಬ್ಬ SanjayRaut ಅವತ್ತು ಮಂಥರೆಯ ಕೆಲಸವನ್ನು ಮಾಡಿದ್ದಕ್ಕೆ, ಶಕುನಿಯ ಕೆಲಸವನ್ನು ಮಾಡಿದ್ದಕ್ಕೆ ತನ್ನ ದುರಹಂಕಾರದಿಂದ ಭ್ರಮಾಧೀನನಾಗಿದ್ದಂಥ ಉದ್ಧವ್ ಠಾಕ್ರೆ ಬೀದಿಗೆ ಬಿದ್ದಿದ್ದಾನೆ. ಮಾತೋಶ್ರೀಯ ಮುಂದೆ ನರಪಿಳ್ಳೆ ಓಡಾಡ್ತಾ ಇಲ್ಲ. ಹಿಂದ್ಗಡೆ ದೊಡ್ಡ ಹುಲಿಯ ಚಿತ್ರವನ್ನು ಹಾಕ್ಕೊಂಡು ಬಾಳ ಠಾಕ್ರೆ ಥರ ಸಿಂಹಾಸನ ಇಟ್ಕೊಂಡು ಕೂಡಬೇಕು ಅಂತ ಹೋಗ್ತಾನೆ, ಎದುರುಗಡೆ ಒಂದಿ ಮಾಗಧರಿಲ್ಲ. ಇದು ಇವತ್ತು ಉದ್ಧವ್ ಠಾಕ್ರೆಯ ಶಿವಸೇನೆಯ ಪರಿಸ್ಥಿತಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.